ನೋಡಿ, ನಾವು 8 ವರ್ಷ ಹಿಂದೆ ಇದು ಹೇಳಿದ್ದೇವೆ, ಅವ್ರು ಅವಾಗ ಮಾಡಲಿಲ್ಲ. ಈಗ ಯಾವ ಕಾರಣಕ್ಕಾಗಿ ಸಡನ್ಲಿ ಇದನ್ನ ಮಾಡ್ತಾ ಇದ್ದಾರೆ ಅನ್ನೋದು ಮೋದಿ ಅವರಿಗೆ ಗೊತ್ತು. ಬಟ್ ನಮ್ಮ ದೃಷ್ಟಿಯಿಂದ ಏನಂದ್ರೆ, ಅಟ್ಲೀಸ್ಟ್ ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ದು ಆಗಿದೆ. ಇದಕ್ಕೂ ನಾನು ಟೀಕೆ ಮಾಡಕ್ ಹೋಗೋದಿಲ್ಲ. ಆದರೆ the way in which, the time, what he is doing, that is left to him to reply. ನಾವು ಯಾವಾಗಲೂ ಜನಪರ ಇರ್ತಕ್ಕಂಥ ಸಮಸ್ಯೆಗಳನ್ನ ಎತ್ತಿಡಿದು ಅವರಿಗೆ ಹೇಳ್ತೇವೆ. ಆದ್ರೆ ಯಾವಾಗಲೂ ಅವ್ರು ನೆಗ್ಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಅಂಡ್ ನಾನು ಹೇಳಿದ್ರೆ ಇದು ತಪ್ಪಾಗ್ತದೆ, ನೀವೆಲ್ಲರೂ ತಪ್ಪು ತಿಳ್ಕೊತೀರಿ. ಅವರಿಗೆ ಅಹಂಕಾರ ಏನಂದ್ರೆ, ನಾನು ಏನ್ ಮಾಡಿದ್ರು ನಡೀತದೆ ಅಂತ ಹೇಳಿ ಇವತ್ತು ಅವರ ಅಹಂಕಾರವನ್ನೇ ಅವರಿಗೆ ತಿಂತಾ ಇದೆ. ನಾವು ವಿದೇಶದಲ್ಲಿ ಹೋಗಿ ವಿದೇಶಿ ಪ್ರೈಮ್ ಮಿನಿಸ್ಟರ್ ಪ್ರಚಾರ ಮಾಡಬಾರದು, ಇದು ಸರಿಯಲ್ಲ ಯಾವುದೇ ದೇಶಕ್ಕೆ. ಇಲ್ಲಾಂದ್ರೆ ನಾಳೆ ನಮ್ಮಲ್ಲಿ ಮತ್ತೆ ಯಾರಾದರೂ ಚೈನಾದವ್ರು ಬಂದು ಕಮ್ಯುನಿಸ್ಟಿಗೆ ಪ್ರಚಾರ ಮಾಡ್ಬೋದು, ರಷ್ಯಾದವ್ರು ಬಂದು CPI ಮಾಡ್ಬೋದು, ಟ್ರಂಪ್ ಬಂದು ಮೋದಿಗೆ ಮಾಡ್ಬೋದು. ಸೊ ನೀವು ಒಂದು ಪ್ರತೆ ಹಾಕಿದ್ರೆ ಎಲ್ಲಾನು ಕೂಡ ಅದೇ ಜನ ಆ ರೀತಿಯಾಗಿ ನಡೀತಾರೆ. ಸೊ ಅದಕ್ಕಾಗಿ ನಾವಿದನ್ನ ಹೇಳಿದ್ದೇವೆ. ಅದನ್ನು ಅವರೇ ನಾವು ಗಮನಕ್ಕೆ ತಗೊಳ್ಳಿಲ್ಲ. ಫಿರ್ ಏಕ್ ಬಾರ್ ಟ್ರಂಪ್ ಅಂತ. ಅದು ಆಮೇಲೆ ಮೇರಿ ಗಹರಿ ದೋಸ್ತಿ ಹೈ, सुबह उठते ही जब कॉफी पीते हैं हम लोग एक दूसरे से बात करते हैं, चाय पीते, ಇವೆಲ್ಲ ನೀವು ಕೇಳಿರಿ. ಈಗ ಚೈನಾಸ್ ಬಗ್ಗೆನೂ ನಾವು ಹೇಳಿದೆ ಮೊದಲ, कोई घुसा नहीं, किसी को घुसने नहीं दी. ಈಗ ಇವರೇ ಅಲ್ಲಿ ಹೋಗಿದ್ದಾರೆ. ಅಂದ್ರೆ ನೀವು ಯಾವ ಮಾತನ್ನ ಸ್ವತಃ ಹೇಳ್ತಿರೋ ಅದನ್ನ ಸ್ವಲ್ಪ ನೀವು ತಿಳ್ಕೊಂಡು ಹೇಳಬೇಕು. ನಿಮ್ಮ ಫಾರಿನ್ ಪಾಲಿಸಿ, ನಿಮ್ಮ ನಡವಳಿಕೆ ಇದು ಸರಿ ಇರಬೇಕು. ಬಟ್ ದೇಶದ ಯಾವುದೇ ಸಮಸ್ಯೆ ಬಂದಾಗ ನಾವು ದೇಶಕ್ಕೋಸ್ಕರ ಎಲ್ಲರೂ ಒಂದಾಗಿದ್ದೇವೆ ನಮ್ಮ ಭಾವನೆಯಿಂದಲೇ ನಾವು ಈ ಪಹಲ್ಗಾಮ್ ಇಂಥ ಎಲ್ಲ ಸಮಸ್ಯೆಗಳು ಎಲ್ಲರೂ ಬೆಂಬಲ ಕೊಟ್ಟೇವೆ. ನಾ ಇದರಿಂದಲೇ ಎಲ್ಲರಿಗಿನ್ನ ಮುಂಚೆ ಕಲಬುರಗಿಯಿಂದಲೇ ನಾನು ಘೋಷಣೆ ಮಾಡಿದೆ. ಏನಂತ, ನಾವೆಲ್ಲರೂ ಕೂಡ ಸರ್ಕಾರ ಜೊತೆ ಇದ್ದೇವೆ ಅಂತಕ್ಕಂಥ ಹೇಳಿ, ದೇಶ ನಮ್ಗೆ ಮುಖ್ಯ, ಪಕ್ಷ ಅಲ್ಲ ಮತ್ತು ಯಾವುದೇ ಒಬ್ಬ ವ್ಯಕ್ತಿ ಅಲ್ಲ. ಬಟ್ ಇವರು ಪ್ರತಿಯೊಂದಕ್ಕೆ ಜಬ್ ತಕ್ ಮೋದಿ ಹೈ, ಅರೆ ಜಬ್ ತಕ್ ಹಮಾರಿ ಸರ್ಕಾರ ಹೈ, ಹಮ್ ಕಿಸಿ ಕೋ छोड़ने वाले नहीं हैं। ये मोदी है, ये नहीं छोड़ेगा, वो नहीं छोड़ेगा, मेरा 56 इंच है, 54 ಇಂಚ್ है, ಇದ್ರಾಗ ನೀವು ಈ ರೀತಿಯಾಗಿ ನೀವು ಮಾತಾಡಿದ ಹಿಂದೆ ನೀವು ಓದಿಕೊಳ್ಳಿ. 1947 ಬಿಡಿ, 52 ಇಂದ ನೀವು ನೋಡ್ಕೊಳ್ಳಿ, ಯಾವುದೇ ಪ್ರೈಮ್ ಮಿನಿಸ್ಟರ್ ಇವ್ರಂಗೆ ಮಾತಾಡಿದಾರ? ಮತ್ತು ಅವರು ನೋಡಿದ್ರೆ ದೇಶಕ್ಕೆ ಇನ್ಫ್ರಾಸ್ಟ್ರಕ್ಚರ್, ಜನರಿಗೆ ಏನ್ ಬೇಕು ಅದನ್ನ ಮಾಡಿದ್ರು. IIT ಇರ್ಬೋದು, ನಮ್ಮ AIIMS ಇರ್ಬೋದು. ಮತ್ತು ಮೋದಿ ಅವರು ತಮ್ಮದು ಮೊದಲಿನ ಅಹಂ ಬಿಡಬೇಕು, ಎಲ್ಲರನ್ನ ತೆಗೆದುಕೊಂಡು ಹೋಗಿ ದೇಶದ ಒಳ್ಳೇದಕ್ಕಾಗಿ ಏನ್ ಮಾಡಬೇಕು ಅದನ್ನ ಹೆಜ್ಜೆ ಇಡ್ಬೇಕು.
ದ್ವಿಭಾಷೆ ನೀತಿ ಕೈ ಬಿಟ್ಟು ದ್ವಿಭಾಷೆ ನೀತಿ ಅಂದ್ರೆ ಹಿಂದಿ ಬಿಡ್ಲತ್ತಾರ ಸರ್, ಕೈ ಬಿಡ್ಲತ್ತಾರ. ಆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅದು ನೋಡಿ, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಇಲ್ಲಿನ ಸ್ಟೇಟ್, ಯಾಕಂದ್ರೆ ಲಿಬರ್ಟಿ ಕೊಟ್ಟಿದ್ದಾರೆ ಸ್ಟೇಟ್ ಟು ಸ್ಟೇಟ್. ಇಲ್ಲಿ ಏನು ಗೌರ್ಮೆಂಟ್ ನಿರ್ಣಯ ಮಾಡ್ತಾರೋ ಅದನ್ನ ಅವ್ರಿಗೆ ಬಿಟ್ಟಿದ್ದು. ಬಟ್ ನಮ್ದು ಯಾವಾಗಲೂ ರಾಷ್ಟ್ರೀಯ ಮಟ್ಟದಲ್ಲಿ ಒಂದೇ ಒಂದು ಇದು ಇದೆ, ತ್ರಿಭಾಷಾ ಸೂತ್ರ ನಾವು ಅಳವಡಿಸ್ಕೊಳ್ಬೇಕು ಅಂತೇಳಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಒಂದು ಚಿಂತನೆ. ಬಟ್ ಈಗ ರಾಜ್ಯದಾಗ ಏನು ಮಾಡ್ತಾರೋ ಅದು ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದೊಂದು ರಾಜ್ಯದಾಗ ಬೇರೆ ಬೇರೆ ವಿಚಾರಗಳಿವೆ. ಸೊ ಅದಕ್ಕಾಗಿ ನಾವು ನಮ್ಮ ಅಲಯನ್ಸ್ ಪಾರ್ಟ್ನರ್ ಎಲ್ಲಿ ತಮಿಳ್ನಾಡದಾಗ ಅವ್ರು ಇದಕ್ಕೆ ಒಪ್ಪಲ್ಲ, ಕೇರಳದವ್ರು ಒಪ್ಪಲ್ಲ, ಬೇರೆ ಬೇರೆ ಹಿಂಗೆ ಬೇರೆ ಪಾರ್ಟಿಗಳಿವೆ. ಸೊ ಅದಕ್ಕಾಗಿ ನಮ್ಮ ಮೊದಲೇನು ಸರ್ಕಾರ ಇದ್ದಾಗಲೂ ಏನು, ಕೇಂದ್ರದಲ್ಲಿ ಸರ್ಕಾರ ಇದ್ದಾಗಲೂ ಏನು ನಮ್ಮ ಪಾಲಿಸಿ ಇತ್ತು ಅದೇ ಪಾಲಿಸಿನ ಇತ್ತು.
This video is sponsored by Max Multi-Speciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.